ಇನ್ನು ಕುಟುಂಬ ಸಿನಿಮಾದ ಖ್ಯಾತ ವಿಲನ್ ಆಗಿ ಗುರುತಿಸಿಕೊಂಡಿದ್ದಂಥ ವಿಲನ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನೈತೆ ಇವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಕೂಡ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಕುಟುಂಬ ಸಿನಿಮಾ 2003ರಲ್ಲಿ ಬಂದಂಥ ಅದ್ಭುತವಾದಂಥ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾನೂ ಕೂಡ ಬರೋಬ್ಬರಿ ಆಗಿನ ಸಮಯದಲ್ಲಿ ಒಂದು ವರ್ಷಗಳ ಕಾಲ ಓಡಿತ್ತು. ಇನ್ನು ಇದರಲ್ಲಿ ಅಣ್ಣ ಸತ್ತೋದ ಅಂತ ಹೇಳಿ BC ಪಾಟೀಲ್ಗೆ ತಮ್ಮನಾಗಿ ಅಭಿನಯಿಸಿದಂಥ ಅರ್ಜುನ್ ಫಿರೋಜ್ ಖಾನ್ ಇನ್ನೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಏನಾಯ್ತು ಇವರಿಗೆ ಅಂತ ನೋಡ್ತಾ ಬಂದರೆ, ಅರ್ಜುನ್ ಫಿರೋಜ್ ಖಾನ್ ಅವರು ಮಹಾಭಾರತ ಅಂತ ಸಾಕಷ್ಟು ದೊಡ್ಡ ದೊಡ್ಡ ಹಿಂದಿಯಲ್ಲಿ ಸಿನಿಮಾ ಮತ್ತು ಸೀರಿಯಲ್ಗಳನ್ನು ಮಾಡಿಕೊಂಡು ಬಂದಂಥ ಇವರು ಕುಟುಂಬ ಸಿನಿಮಾಕ್ಕೆ ವಿಲನ್ ಆಗಿ ಆಯ್ಕೆ ಆಗ್ತಾರೆ. ಆದರೆ BC Patil ತಮ್ಮನಾಗಿ ಎರಡನೇ ವಿಲನ್ ಆಗಿ ಕೂಡ ಗುರುಸ್ಕೊಳ್ತಾರೆ. ಅದ್ಭುತವಾಗಿ ಅಭಿನಯವನ್ನು ಕೂಡ ಮಾಡ್ತಾರೆ ಕನ್ನಡದಲ್ಲಿ ಅಂತಲೂ ಕೂಡ ಹೇಳ್ಬೋದು. ಈ ಸಿನಿಮಾ ಸಾಕಷ್ಟು ದೊಡ್ಡ ಹಿಟ್ ಕೂಡ ತಂದು ಕೊಡುತ್ತೆ ಕನ್ನಡ ಇಂಡಸ್ಟ್ರಿಗೆ. ಇಂಥ ಅರ್ಜುನ್ ಫಿರೋಜ್ ಖಾನ್ ಅವರು ಇನ್ನಿಲ್ಲ ಅಂದರೆ ಅವರು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಈಗ ದೂರ ಉಳಿದು ಈಗ ಅವರದೇ ಅಂತ ಓನ್ ಬಿಸ್ನೆಸ್ಸನ್ನು ಮಾಡಿಕೊಂಡು ಮುಂಬೈನಲ್ಲಿ ಈಗ ವಾಸವಾಗಿದ್ದಾರೆ ಸ್ನೇಹಿತರೆ. ಈ ಮೂಲಕ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದೆ.